ನಿನ್ನೆ ನಾಡಿನಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ಮಾಣಿಲ ಶ್ರೀ ಕ್ಷೇತ್ರದಲ್ಲಿ 25ನೇ ವರ್ಷದ ಸಂಭ್ರಮದ ವರಮಹಾಲಕ್ಷ್ಮಿ ಹಬ್ಬ ಕಲೆಗಟ್ಟಿದೆ. 3 ದಿನಗಳಿಂದ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಪುತ್ತೂರು ತಾಲೂಕು ಸಮಿತಿಯ ವತಿಯಿಂದ ಈ ಕುರಿತು ಸುದ್ದಿಗೋಷ್ಠಿ ನಡೆದಿದೆ.
ಇದ್ದಾರೆ. ಇವತ್ತಿನ ದಿವಸ ನಾವು ಈ ಪತ್ರಿಕಾಗೋಷ್ಠಿಯನ್ನು ಪುತ್ತೂರು ತಾಲೂಕು ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ಕರೆದು ಇವತ್ತೊಂದು ವಿನಂತಿ ಮಾಡುವುದೇನಂತ ಹೇಳಿದರೆ, ನಾವು ಕಳೆದ ವರ್ಷ ಈ ಪುತ್ತೂರು ಕ್ಷೇತ್ರದಿಂದ ಭಾರಿ ಅದ್ಧೂರಿಯಿಂದ ವರಕಾಣಿಕೆ ಸಮರ್ಪಣೆಯನ್ನು ಮಹಾಲಕ್ಷ್ಮಿ ಕ್ಷೇತ್ರಕ್ಕೆ ನಾವು ವಿಜೃಂಭಣೆಯಿಂದ ಸಾಧಾರಣ ಒಂದು 150 ವೆಹಿಕಲ್ನ ಮುಖಾಂತರ ಅಲ್ಲಿಗೆ ವರಕಾಣಿಕೆಯನ್ನು ಸಮರ್ಪಣೆ ಮಾಡಿ ಜಿಲ್ಲೆಯಾದ್ಯಂತ ಪುತ್ತೂರಿನ ವರಕಾಣಿಕೆ ಭಾರಿ ಯಶಸ್ವಿಯಾಗಿದೆ ಅಂತೇಳಿ ಮಾಣಿಲ ಮಠಾಧೀಶರಿಗೂ ಹಾಗೂ ಅಲ್ಲಿಯವರಿಗೆಲ್ಲರಿಗೂ ಇಡೀ ಜಿಲ್ಲೆಯಾದ್ಯಂತ ಭಾರಿ ಒಂದು ಸುದ್ದಿ ಸಂಚಲನವನ್ನು ಮೂಡಿಸಿದಂಥ ಒಂದು ಶೋಭಾಯಾತ್ರೆ, ಅದರೊಟ್ಟಿಗೆ ವರಕಾಣಿಕೆ ಸಮರ್ಪಣೆಯಾಗಿದೆ. ಇಲ್ಲಿ ನಾವು ಎಲ್ಲಿಗೆ ಇಚ್ಛೆ ಪಡುವುದೇನಂತ ಹೇಳಿದರೆ, ಆ ಕಳೆದ ವರ್ಷ ನಮಗೆ ಪುತ್ತೂರಿನ ತಾಲೂಕಿನಾದ್ಯಂತ ಎಲ್ಲ ಆ ದುರ್ಗಾಮಾತೆಯ ಭಗವದ್ಭಕ್ತರು ನಮಗೆ ವರಕಾಣಿಕೆಯನ್ನು ಸಮರ್ಪಣೆ ಮಾಡಲಿಕ್ಕೆ ಎಲ್ಲರೂ ಭಾರಿ ಒಳ್ಳೆ ಮನಸ್ಸಿಂದ ಸಹಕಾರ ಕೊಟ್ಟಿದ್ದಾರೆ. ಆ ಹೊರಕಾಣಿಕೆ ಯಶಸ್ವಿಯಾಗಬೇಕಿದ್ರೆ ತಾಲೂಕಿನಾದ್ಯಂತ ಎಲ್ಲರ ಸಹಕಾರ ಅತಿ ಮುಖ್ಯವಾಗಿತ್ತು. ಆದ್ದರಿಂದ ಈ ಸುಸಂದರ್ಭದಲ್ಲಿ ನಾವು ಇಲ್ಲಿಗೆ ಈ ಪುತ್ತೂರು ತಾಲೂಕು ಸಮಿತಿ ವತಿಯಿಂದ ಕೇಳಿಕೊಳ್ಳುವುದೇನಂತ ಹೇಳಿದರೆ, ಇವತ್ತು ಅಲ್ಲಿ ವರಮಹಾಲಕ್ಷ್ಮಿ ವ್ರತಾಚರಣೆ ಎಲ್ಲ ಕಡೆ ಆಚರಣೆ ನಡೀತಿರುವುದರಿಂದ ಎಲ್ರಿಗೂ ಆ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಅಸಾಧ್ಯ ಆಗ್ಬೋದು. ಆದ್ದರಿಂದ ಈ ನಾಳೆ, ಇವತ್ತು, ನಾಳೆ, ನಾಡಿದ್ದು 3 ದಿನ ಅದ್ದೂರಿಯಿಂದ ಅಲ್ಲಿ ಸಭಾ ಕಾರ್ಯಕ್ರಮ, ಅದರೊಟ್ಟಿಗೆ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮದಲ್ಲಿ ಪುತ್ತೂರಿನ ತಾಲೂಕಿನ ಭಗವದ್ಭಕ್ತರು ಅದರಲ್ಲಿ ಪಾಲ್ಗೊಳ್ಬೇಕು. ಅದರ ವಿಶೇಷ ಏನಂತ ಹೇಳಿದರೆ, ಈ ಬೆಳ್ಳಿ ಹಬ್ಬದ ಕಳೆದ ವರ್ಷ ಏನು ಬೆಳ್ಳಿ ಹಬ್ಬ ಉದ್ಘಾಟನೆ ಆಗಿದೆ, ಅದರ ಸಮಾರೋಪ ಸಮಾರಂಭ ಆದಿತ್ಯವಾರ ದಿವಸ ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಅದರಿಂದ ಎಲ್ಲರೂ ಪುತ್ತೂರಿನ ತಾಲೂಕಿನಾದ್ಯಂತ ಎಲ್ಲ ಭಗವದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ಈ ಮೂಲಕ ನಾವು ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ತಾಲೂಕಿನ ವತಿಯಿಂದ ವಿನಮ್ರವಾಗಿ ವಿನಂತಿ ಮಾಡ್ತಾ ಇರೋದು. ಇನ್ನು ಮುಂದೆ ಕೆಲವೊಂದು ವಿಚಾರವನ್ನು ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಹೇಳಲಿಕ್ಕಿದ್ದಾರೆ.
ಒಂದು ಈ ವರಮಹಾಲಕ್ಷ್ಮಿ ವ್ರತಾಚರಣೆ ಬೆಳ್ಳಿ ಹಬ್ಬದ ಕುರಿತು ಹೇಳಬೇಕಂದ್ರೆ, ಮಾಣಿಲ ಸ್ವಾಮೀಜಿಗಳು ವಿವಿಧ ಕ್ಷೇತ್ರಗಳ ಪರಿಚಯವನ್ನು ಮತ್ತು ಅದರ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಬಹುದು, ವ್ರತಾಚರಣೆ ಅಂದರೆ ಏನು, ಧರ್ಮದ ಬಗ್ಗೆ ಪರಿಕಲ್ಪನೆಗಳು ಏನಿವೆ, ಅದನ್ನು ಹೇಗೆ ಸಾಕಾರಗೊಳಿಸುವುದು, ಇದರ ಬಗ್ಗೆ ತುಂಬ ಸಲ ಪ್ರತಿ ತಿಂಗಳು ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವೀಗ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತ ಹೇಳಿದರೆ, ಪುತ್ತೂರಿನ ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ.
ನಾವು ಹೊರಕಾಣಿಕೆ ಮಾಡಿರ್ಬೋದು, ಇಲ್ಲದ್ರೆ ಅಲ್ಲಿಗೆ ಸ್ವಲ್ಪ ಧನ ಸಹ ನಮ್ಮಿಂದ ಏನು ನಾವು ಕಲೆಕ್ಟ್ ಮಾಡಿದ್ದೇವೆ ಅದನ್ನು ಸಮರ್ಪಣೆ ಮಾಡಿರ್ಬೋದು. ಅದು ಬಹಳ ಅದ್ಭುತ ಕ್ಷಣ ಅವತ್ತು. ನಾವು ಪುತ್ತೂರಿನ ಜನತೆ ಕೊಟ್ಟಂತ, ಆ ಕ್ಷೇತ್ರಕ್ಕೆ ಕೊಟ್ಟಂತ ಆ ಕ್ಷಣ ಅದ್ಭುತ. ಸ್ವಾಮೀಜಿಗಳ ಒಂದು ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿ ಬಂತು. ಅಂದರೆ ಆ ಕ್ಷೇತ್ರದಲ್ಲಿರುವಂತಹ ಸ್ವಾಮೀಜಿಗಳ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಪುತ್ತೂರಿನ ಹಿಂದೂ ಬಾಂಧವರು ನನ್ನೊಡನಿದ್ದಾರೆ ಎಂಬಂಥ ಒಂದು ಭಾವನೆ ಸ್ವಾಮೀಜಿಯಲ್ಲಿ ಬಂದಿದೆ. ಆದ್ದರಿಂದ ನಾವು ಕಳಕಳಿಯ ವಿನಂತಿ ಏನು ಅಂತ ಹೇಳಿದರೆ, ಪುತ್ತೂರಿನ ಸಮಸ್ತ ಹಿಂದೂ ಬಾಂಧವರು ಇದರಲ್ಲಿ ಪಾಲ್ಗೊಳ್ಬೇಕು. ಮತ್ತು ಕೆಲವು ನಾವು ಅಲ್ಲಿ ಏನು ಹಿಂದೂ ಧರ್ಮದಲ್ಲಿ ಯಾವುದೆಲ್ಲ ಆಚರಣೆಗಳಿವೆ ಅದನ್ನೆಲ್ಲ ಒಂದೊಂದಾಗಿ ಎಳೆ ಎಳೆಯಾಗಿ ಮಾಡ್ಕೊಂಡು ಬಂದರು. ಅದು ನಿಮಗೆ ಕೊಡಿದರೆ ನಿಮಗೆ ದಿನಕ್ಕೊಂದು ಸಂದೇಶವನ್ನು ಜನತೆಗೆ ನೀಡ್ಬೋದು, ಒಂದು ವರ್ಷ ನೀಡ್ಬೋದು, ಅಷ್ಟು ಮಾಡ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಪುತ್ತೂರಿನ ಬಾಂಧವರಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುವುದೆಂದರೆ ತಾವು ಇದರಲ್ಲಿ ಭಾಗವಹಿಸಬೇಕು. 3 ದಿನ ನಿರಂತರವಾಗಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಆದ್ದರಿಂದ ತಾವೆಲ್ಲರೂ ಭಾಗವಹಿಸಬೇಕಂತೇಳಿ ನಮ್ಮ ಅಧ್ಯಕ್ಷರು, ಪುತ್ತೂರಿನ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಓ
ಇಲ್ಲ ಇಲ್ಲ ಇಲ್ಲ
ಹೊರಕಾಣಿಕೆ
ಇಲ್ಲ, ಹೊರಕಾಣಿಕೆ ಸಮಾರೋಪ ಆಗಿದೆ.
ಅಲ್ಲ, ಅದಾಗಿದೆ. ಈಗ
ಬರ್ಲಿಕ್ಕೆ ಆಮಂತ್ರಣ
ಹಾಂ ಹಾಂ, ಸಮಾರೋಪ
ಇದು ಬೆಳ್ಳಿ ಹಬ್ಬದ ಸಮಾರೋಪ, ಕಲ್ಪದ ಬೆಳ್ಳಿ ಹಬ್ಬ ಇದು.
ಅಂದರೆ ನಮಗೆ ತಾಲೂಕಿನಾದ್ಯಂತ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಯಾರಾದರೂ ಕೊಂಡೋಗುದಿದ್ರೆ ಕೊಂಡೋಗ್ಬೋದು, ಬೇಡ ಅಂತೇಳಿ ಇಲ್ಲ.
ನಾವು ವ್ಯವಸ್ಥೆ ಮಾಡ್ಬೋದು.
ಹೌದು, ಯಾರಾದರೂ ಕೊಡುವುದಿದ್ರೂ ಸಹ ವ್ಯವಸ್ಥೆ ಮಾಡ್ಬೋದು.
ಯಾರು.
ನಮಗೆ ಫೋನ್ ಕಾಲ್ ಮಾಡಿದರೆ ನಾವು
ಇಲ್ಲ
ನೇರವಾಗಿ ಪುತ್ತೂರಿಂದ ಭಕ್ತರು ಅಲ್ಲಿಗೆ ಬರಬೇಕು ಅಂತ ಇಲ್ಲಿ ವ್ಯವಸ್ಥೆ ಇಲ್ಲ.
ಬರಬೇಕು. ಹಾಂ, ಇಲ್ಲ ಇಲ್ಲ. ಮತ್ತೊಂದು ನಾವು ಈ ಗೋಷ್ಠಿಯಲ್ಲಿ ತಿಳಿಸುವುದೇನೆಂದರೆ, ಈಗ ಎಲ್ಲಿಯಾದರೂ ಅಲ್ಲಿ ಮಹಾಲಕ್ಷ್ಮಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ನಾವೊಂದಿಷ್ಟು ಜನ ಇದ್ದೇವೆ, ನಮಗೆ ಅಲ್ಲಿ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ ಅಂತ ಹೇಳಿದರೆ ಆ ವ್ಯವಸ್ಥೆ, ಬಸ್ಸು ಹೋಗುವ ವ್ಯವಸ್ಥೆಯನ್ನು ನಾವು ಸಮಿತಿ ವತಿಯಿಂದ ಮಾಡಿಕೊಡ್ತೇವೆ. ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಬರ್ಬೋದು.
ರವಿವಾರ
ರವಿವಾರ ಒಂದು ದಿವಸ,
ಅದು ಮಾಡ್ಬೋದು. ಹಾಂ,
ರವಿವಾರ ಹೌದು,
ಆದಿತ್ಯವಾರ.
ಆದಿತ್ಯವಾರ ದಿವಸ ಹೋಗುವವರಿದ್ದರೆ ಒಂದು
ನಮಗೆ ನಾಳೆ ಒಂದು 3 ಗಂಟೆ ಮೊದಲು ಹೇಳಬೇಕು
100 ಜನ 200 ಜನ ಹೋಗುವವರಿದ್ದರು ಅವರಿಗೆ ಹೋಗುವಂಥ ಬಸ್ಸಿನ ವ್ಯವಸ್ಥೆಯನ್ನು ಫ್ರೀಯಾಗಿ ನಾವು ಮಾಡಿಕೊಟ್ಟು ಅವರು ದರ್ಶನ ಮಾಡಿ ಬರ್ಬೋದು.
ಆಯ್ತಾ?
ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ತೇವೆ. ಹಾಗೆ ಹಾಂ, ನಮ್ಮದೊಂದು ಕಾಂಟ್ಯಾಕ್ಟ್ ನಂಬರನ್ನು ನಾವು ನಿಮಗೆ ಕೊಡ್ತೇವೆ.
ಫೋನ್ ನಂಬರ್ ಬೇಡ.
ಅದನ್ನು ಬೇಕಿದ್ರೆ ನೀವು ಮೆನ್ಷನ್ ಮಾಡಲಿಕ್ಕಿದ್ರೆ ಅದು ಮಾಡ್ಬೋದು. ಹಾಂ,
ಎಷ್ಟು ಜನ ಬರ್ಬೋದು ಅನ್ನೋದು ನಿರೀಕ್ಷೆ ಇದೆ ಪುತ್ತೂರಿಂದ.
ಜನ ಇವತ್ತಿನ ನಿನ್ನೆಯ ದೃಷ್ಟಿ ನೋಡುವಾಗ, ನಿನ್ನೆ ನಾವು ಕೃಷ್ಣನ ಅಲಿಕೆ ಎಲ್ಲ ಹೋಗಿದ್ರು, ನಿನ್ನೆ ನೋಡುವಾಗಲೇ ಜನ ತುಂಬಿ ತುಳುಕ್ತಾ ಉಂಟು, ಭಾರಿ ಜನ ಸೇರ್ತಾ ಉಂಟು. ಇವತ್ತಿನ ಕಾರ್ಯಕ್ರಮ ಭಾರಿ ವಿಶೇಷ. ಇವತ್ತೆಲ್ಲ ಈ VIPಗಳು ಎಲ್ಲ ಬರುವಂಥ ದಿನ ಇವತ್ತು ನಾಳೆಲ್ಲ ಭಾರಿ ವಿಜೃಂಭಣೆ ನಡೀತಾ ಉಂಟು.
ನಿನ್ನೆ ಬಂದು ಹೊರಟಾಗಿದ್ದಾರೆ.
ಇಲ್ಲಿಂದಲೂ ನಾವು ಜನ ಹೋಗುವವರಿದ್ದರೆ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇವೆ. ಹಾಗೆ ಮತ್ತೊಂದು ವಿಶೇಷ ಏನಂದರೆ, ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಿದ್ರೂ ಪುತ್ತೂರಿನ ತಾಲೂಕಿನವರಿಗೆ ಫಸ್ಟ್ ಆದ್ಯತೆ ಕೊಡ್ತಾರೆ. ಎಲ್ಲಿ ಜಿಲ್ಲೆಯಲ್ಲಿ ಎಂಥ ಕಾರ್ಯಕ್ರಮ ಮಾಡೋದಿದ್ರು ಆದರೂ ಅದನ್ನು ನಾವು ಮಾಡಿದರೆ, ಪುತ್ತೂರು ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದರೆ ಅದನ್ನು ನಾವು ಯಶಸ್ವಿ ಮಾಡಿಕೊಡ್ತೇವೆ ಅಂತೇಳಿ ನೀವು ನೋಡಿರ್ಬೋದು. ಯಾಕಂದರೆ ಒಡಿಯೂರಿನ ಕಾರ್ಯಕ್ರಮ ಇರ್ಬೋದು, ಮಾಣಿಲ ಇರ್ಬೋದು, ಕರಿಂಜೆ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ತೇವೆ. ಅದೆಲ್ಲ ದಯ ಏನಂದರೆ ಪುತ್ತೂರು ಮಹಾಲಿಂಗೇಶ್ವರನ ದಯ. ಆಗಿರುವಾಗ ಇಷ್ಟೆಲ್ಲ ಮಾಡಿಕೊಟ್ಟು ನಾವೆಲ್ಲ ಸಹಕಾರ ಕೊಟ್ಟವರು ನಾವು ಬೆಳ್ಳಿ ಹಬ್ಬಕ್ಕೆ ಆಹ್ವಾನಿಸ್ತಾ ಇರುವುದು.
ಯಾವುದೇ ರಾಜ್ಯದ ಕಾರ್ಯಕ್ರಮ ಇರಲಿ, ಹಿಂದೂ ಧರ್ಮದ ವ್ರತಾಚರಣೆಯಲ್ಲಿ ಧರ್ಮ ಕಾರ್ಯಗಳಲ್ಲಿ ಪುತ್ತೂರು ಹಿಂದೆ ಬಿದ್ದಿಲ್ಲ.
ಬಿದ್ದಿಲ್ಲ.
ಯಾವುದೇ ಅದು ಯಾವುದೇ ಸಂಘಟನೆ ಆಗಲಿ, ಯಾವುದೇ ಪಕ್ಷ ಆಗಲಿ, ಯಾವುದೇ ಒಂದು ವಿಚಾರ, ಜಾತಿ ಮತ ಯಾವುದೇ ಆಗಲಿ, ಆದರೆ ಪುತ್ತೂರು ಧರ್ಮಾಚರಣೆಯಲ್ಲಿ, ಹಿಂದೂ ಧರ್ಮಾಚರಣೆಯಲ್ಲಿ ಪುತ್ತೂರು ಹಿಂದೆ ಬೀಳಲಿಲ್ಲ.
ಎಲ್ಲರಲ್ಲಿ ನಮ್ಮ ಮಾಡುವ ವಿನಂತಿ ಏನಂತ ಹೇಳಿದರೆ, ಒಂದು ಸಣ್ಣ ಒಂದು ಕುಗ್ರಾಮದಲ್ಲಿ ಇಂಥ ಒಂದು ಅದ್ಭುತವಾದ ಒಂದು ಪುಣ್ಯಕ್ಷೇತ್ರವನ್ನು ಬೆಳೆಸಿದ್ದಾರೆ ಸ್ವಾಮೀಜಿಗಳು, ಶ್ರೀ ಕ್ಷೇತ್ರ ಮಾಣಿಲದ ಸ್ವಾಮೀಜಿಗಳು. ಅದರಿಂದ ಎಲ್ಲರಲ್ಲಿ ನಮ್ಮ ವಿನಂತಿ ಏನಂತ ಹೇಳಿದರೆ, ನಾವು ದೂರದಿಂದಲೇ ಅದರ ವಿಷಯ ಕೇಳುವುದರ ಜೊತೆಗೆ ಅಲ್ಲಿಗೆ ಒಮ್ಮೆ ಆದರೂ ಭೇಟಿ ನೀಡಬೇಕು ಅಂತ. ಸ್ವಲ್ಪ ದೂರ ಇದೆ ಪುತ್ತೂರಿನಿಂದ ನಿಜ, ಆದರೆ ಸಹ ಹೋಗಲಿಕ್ಕೆ ಬೇಕಾದ ವ್ಯವಸ್ಥೆಗಳಿದೆ, ಸರ್ಕಾರಿ ಬಸ್ಸುಗಳು ಇದೆ, ಎಲ್ಲರಿಗೂ ಒಮ್ಮೆ ಭೇಟಿ ನೀಡುವಂತಹ ಒಂದು ಸ್ಥಳ ಅದು. ಅದರಿಂದ ಇದೊಂದು ಸುಸಂದರ್ಭ. ವರಮಹಾಲಕ್ಷ್ಮಿ ವ್ರತದ 25ನೇ ವರ್ಷದ ಒಂದು ಬೆಳ್ಳಿ ಹಬ್ಬದ ಸಮಾರೋಪ ಸಮಾರಂಭ ಸಹ ನಾಡ್ದು ಆದಿತ್ಯವಾರ ನಡೀಲಿಕ್ಕಿದೆ. ಇವತ್ತು ನಾಳೆ ಸಹ ಅಲ್ಲಿ ಪೂಜೆಗಳು ನಡೀತಾ ಇದೆ. ಅದರಿಂದ 2-3 ದಿವಸಗಳಲ್ಲಿ ಪುತ್ತೂರಿನ ಎಲ್ಲ ಭಕ್ತರು ಒಂದು ದಿವಸ ಆದರೂ ಅಲ್ಲಿಗೆ ಭೇಟಿ ನೀಡಬೇಕು ಅಂತ, ಅಲ್ಲಿಗೆ ಭೇಟಿ ನೀಡಬೇಕು, ಆ ಧಾರ್ಮಿಕ ಕ್ಷೇತ್ರಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು ಅಂತ ಎಲ್ಲರಲ್ಲಿ ಕಳಕಳಿಯ ವಿನಂತಿ.
ಸುಮಾರು 28 ವರ್ಷಗಳ ಹಿಂದೆ ಮಾಣಿಲ ಕುಗ್ರಾಮದಲ್ಲಿ ಶ್ರೀ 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 ಮೋಹನದಾಸ ಸ್ವಾಮಿ ಬಂದು ಯಾವುದೋ ಒಂದು ಸಣ್ಣ ಒಂದು ಗುಡಿ ನಿರ್ಮಾಣ ಮಾಡಿ ಅವರು ಅಲ್ಲಿ ನಿಂತರು. ಏನೋ ಭಕ್ತರ ಎಲ್ಲ ಒಂದು ಬೇಡಿಕೆಯಂತೆ ಅಲ್ಲಿ ಒಂದು ಒಳ್ಳೆ ಮಂದಿರ ಆಯಿತು. ಬಹಳಷ್ಟು ಕಷ್ಟಪಟ್ಟು ಮಾಣಿಲ ಸ್ವಾಮೀಜಿಯವರು ಆ ಒಂದು ಮಠವನ್ನು ಬೆಳೆಸಿದರು. ಅದೇ 25, 24 ವರ್ಷಗಳ ನಂತರ ಅವರು ಯಾವುದೋ ಒಂದು ಅವರ ಕನಸಿನಂತೆ ಈ ವರಮಹಾಲಕ್ಷ್ಮಿ ವ್ರತವನ್ನು ಪ್ರಾರಂಭಿಸಿದರು. 48 ದಿನಗಳ ಕಾಲ ವರಮಹಾಲಕ್ಷ್ಮಿ ವ್ರತವನ್ನು ಪ್ರಾರಂಭಿಸಿದರು. ಅದರಲ್ಲಿ ಕೂಡ ಅವರಿಗೆ ಬಹಳ ಕಷ್ಟಪಟ್ಟು ಆದರೂ ಮತ್ತೆ ಅದನ್ನು ಮುಂದುವರಿಸ್ತಾ ಬರುವಾಗ ಅವರಿಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗಿ ಒಳ್ಳೆ ರೀತಿಯಲ್ಲಿ, ಬಹಳ ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲೇ 48 ದಿನಗಳ ಮಹಾಲಕ್ಷ್ಮಿ ವ್ರತ ಆಗುವುದಂಥದ್ದು ಅದು ಮಾಣಿಲದಲ್ಲಿ ಮಾತ್ರ. ಅದಲ್ಲದೆ ಮಾಣಿಲ ಕ್ಷೇತ್ರದಲ್ಲಿರುವ ಮಹಾಲಕ್ಷ್ಮಿ ಕ್ಷೇತ್ರ ಕೊಲ್ಲಾಪುರ ಮಹಾಲಕ್ಷ್ಮಿ ಕ್ಷೇತ್ರ ಬಿಟ್ಟರೆ ಬೇರೆ ಕರ್ನಾಟಕದಲ್ಲಿ ಮಹಾಲಕ್ಷ್ಮಿ ಕ್ಷೇತ್ರ ಬೇರೆ ಒಂದು ಇಂಥ ಕ್ಷೇತ್ರ ಇಲ್ಲ. ಆದ ಕಾರಣ ಎಲ್ಲ ನಾವು ಕಳೆದ ವರ್ಷ ನಾವು ಮೆರವಣಿಗೆ ಇದರಲ್ಲಿ ಹೊರೆ ಕಾಣಿಕೆಯಲ್ಲಿ ಸಮರ್ಪಣೆ ಮಾಡುವಾಗ ಪುತ್ತೂರಿನ ಜನರು ಬಹಳಷ್ಟು ನಮಗೆ ಮುತುವರ್ಜಿಯಿಂದ ಸಹಕಾರ ಮಾಡಿ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಕೂಡ ಈ ಸಲ ಸಹ ಈಗ ಸಮಾರೋಪ ಸಮಾರಂಭ ನಡೀತಾ ಇದೆ. ಎಲ್ಲರೂ ಭಗವದ್ ಭಕ್ತರು ತನುಮನ ಧನಗಳಿಂದ ಸಹಕರಿಸಿ ಕಾರ್ಯಕ್ರಮವನ್ನು ವಿಜೃಂಭಗೊಳಿಸಬೇಕಾಗಿ ನಮ್ಮ ಕಳಕಳಿಯಿಂದ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.